ಹಲೋ ಫ್ರೆಂಡ್ಸ್, ಹಾಯ್, ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ. ಬನ್ನಿ, ಹೊಸ ವರ್ಷದ ಪಾರ್ಟಿಗೆ ಗೋಬಿ ಮಂಚೂರಿ, homemade ಗೋಬಿ ಮಂಚೂರಿ ಹೇಗೆ ಮಾಡೋದು ಕಲರ್ಫುಲ್ಲಾಗಿ ಅಂತ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ನಾನು ಎರಡು ಗೋಬಿ ತೊಗೊಂಡಿದ್ದೀನಿ, ಫುಲ್ಲಾಗಿರೋದು ಎರಡು ಗೋಬಿ, ಒಂದೇ ಅಲ್ಲ, ಎರಡು ಗೋ ಕಾಲಿಫ್ಲವರ್ ತೊಗೊಂಡು ಬಿಡಿಸಿ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಸೈಜಲ್ಲಿದ್ದರೆ ಚೆನ್ನಾಗಿ ಬರುತ್ತೆ ಗೋಬಿ, ಅಂದರೆ ಮಂಚೂರಿ ಚೆನ್ನಾಗಿ ಬರುತ್ತೆ. ದೊಡ್ಡ ದೊಡ್ಡದಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ದೊಡ್ಡದು ಬೌಲ್ ಇಲ್ಲ ಕಡಾಯಿ ಏನಾದರೂ ತೊಗೊಳ್ಳಿ. ಅದಕ್ಕೆ ನಾಲ್ಕರಿಂದ ಐ ಐದು ಟೀ ಸ್ಪೂನು ಖಾಲಿ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಈ ಚಮಚದಲ್ಲಿ ಹಾಕ್ಕೊಂಡಿದ್ದೀನಿ ನಾನು, ಈ ಸ್ಪೂನಲ್ಲಿ. ನೀವು ನಿಮ್ಮ ಇದಕ್ಕೆ ನೋಡಿಕೊಂಡು ಯಾವ ಸ್ಪೂನಲ್ಲಿ ಹಾಕೋತೀರಾ ಅಂತ ಅಳತೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇದು ಮೂರು ಟೀ ಸ್ಪೂನು ಸೇಮ್ ಚಮಚದಲ್ಲೇ ಆ್ಯಂಡ್ ಸೇಮ್ ಸ್ಪೂನಲ್ಲೇ ಮೂರು ಸ್ಪೂನು ಮೈದಾ. ಮೈದಾ ಬೇಕೇ ಬೇಕು ಅದಕ್ಕೆ, ಬರೀ ಕಾಲಿಫ್ಲವರ್ ಹಾಕಿ ಕಾರ್ನ್ಫ್ಲೋರ್ ಹಾಕಿ ಮಾಡೋಕ್ಕಾಗಲ್ಲ. ನೋಡಿ, ಇದು ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಉಪ್ಪು ಆಮೇಲೂ ಹಾಕೋತೀವಿ, ಸ್ವಲ್ಪ ಗಮನ ಇಟ್ಟು ಹಾಕೋಬೇಕಾಗತ್ತೆ. ಇದು chilli powder, hot chilli powder ಖಾರಕ್ಕೆ. ಅದನ್ನ ಮೂರು ಸ್ಪೂನ್ ಹಾಕೋತಾ ಇದ್ದೀನಿ ನಾನು. ಸ್ವಲ್ಪ ಖಾರ ಖಾರವಾಗಿರಬೇಕಲ್ವ, ಚೆನ್ನಾಗಿರುತ್ತೆ ಅಂತ. ಆಮೇಲೆ ಇದು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು, ಕಲರ್ಗೋಸ್ಕರ ಒಂದು ಟೀ ಸ್ಪೂನ್ ಹಾಕೋತಾ ಇದ್ದೀನಿ. ಬೇರೆ ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ನ ನಾನು ಮಿಕ್ಸ್ ಮಾಡ್ತಾಯಿಲ್ಲ, ಇಲ್ಲಿ ಆ್ಯಡ್ ಮಾಡ್ತಾಯಿಲ್ಲ. ನೋಡಿ, ತುಂಬ ಸುಲಭವಾಗಿ ಮಾಡ್ಬೋದು. ನೀರನ್ನ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು. ಒಂದೇ ಸತಿ ದಬ ದಬ ಅಂತ ಫಾಸ್ಟಾಗಿ ಹಾಕಿದ್ರೆ ತೆಳ್ಳಗಾಗಬಾರ್ದು, ಇದು ಮಂದಗಾಗಬೇಕು, ಸ್ವಲ್ಪ ತಿಕ್ಕಾಗಿ ಆಗಬೇಕು. ಅಂದರೆ ನಮಗೆ ಚೆನ್ನಾಗಿ ಗೋಬಿಗೆ ಹಿಡಿಯುತ್ತೆ, ಇದು ಗೋಬಿಗೆ ಅಂಟ್ಕೊಳ್ಳುತ್ತೆ. ಇಲ್ಲದೇ ಇದ್ದರೆ ಗೋಬಿ ಫುಲ್ ಖಾಲಿ ಖಾಲಿ ಥರ ಕಾಣುತ್ತೆ. ನೋಡಿ, ಈ ಥರ ನಾನು ಯಾವ ಥರ ಕಲಸಿದ್ದೀನಿ ಅಂತ ನಿಮಗೆ ಕಾಣ್ತಾ ಇದೆ. ಈ ಥರ ತಿಕ್ಕಾಗಿ ಕಲಸ್ಕೋಬೇಕು, ಗಟ್ಟಿ ಇರಬೇಕು, ತೀರ ಗಟ್ಟಿನೂ ಬೇಡ, ತೀರ ತೆಳ್ಳಗೂ ಬೇಡ. ನೋಡಿ, ಈ ಹದದಲ್ಲಿದ್ದರೆ ಸಾಕು, ಇದು ಪರ್ಫೆಕ್ಟಾಗಿದೆ. ಇದನ್ನು ಇವಾಗ ನಾವು ಬಿಡಿಸಿಟ್ಕೊಂಡಿರೋ ಗೋಬಿನ ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಚೆನ್ನಾಗಿ ಎಲ್ಲದಕ್ಕೂ ಅಂಟ್ಕೋಬೇಕು, ಖಾರ, ಕಲರ್ ಅದೆಲ್ಲ ಹಿಟ್ಟು ಎಲ್ಲ ಆ ಥರ ಇದಕ್ಕೆ ಹಾಕಿ ನಿಧಾನಕ್ಕೆ ಮಿಕ್ಸ್ ಮಾಡಿ. ತುಂಬ ಜೋರಾಗಿ ಸ್ಪೀಡಾಗಿ ಸ್ಪೂನಲ್ಲಿ ನೀವು ತಿರುಗಿಸ್ಬಿಟ್ರೆ ಗೋಬಿ ಬಿಟ್ಕೊಂಡ್ಬಿಡುತ್ತೆ. ಬಿಡಿಸಿಟ್ಟಿರೋದು ಗೋಬಿ ಪೀಸ್ ಪೀಸ್ ಆಗಿಬಿಡುತ್ತೆ, ಚಿಕ್ಕ ಚಿಕ್ಕದಾಗಿ ಆಗ್ಬಿಡುತ್ತೆ. ಚಿಕ್ಕ ಚಿಕ್ಕದಾದರೆ ಚೆನ್ನಾಗಿರಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾದರೆ ಚೆನ್ನಾಗಿರುತ್ತೆ. ನಮಗೆ ಫ್ರೈ ಮಾಡೋಕ್ಕೂ ಆಮೇಲೆ ನಮಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೀಟಾಗಿ ಸ್ಮೂತಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಸ್ಪೂನಲ್ಲಿ ಸರಿ ಹೋಗಲ್ಲ ಅಂದರೆ ಕೈಯಿಂದ ಮಾಡಿಕೊಂಡ್ರು ಒಳ್ಳೆಯದೇ, ಕೈಯಿಂದ ಆದ್ರೂ ಸ್ವಲ್ಪ ಸ್ಲೋ ಆಗಿ ಮಾಡ್ಕೊಳ್ಳಿ ನೀಟಾಗಿ. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹೊರಗಡೆ ಅಂಗಡೀಲಿ ಇವಾಗ ಕಲರ್ ಹಾಕ್ತಾಯಿಲ್ಲ ಮೇನು, ಯಾಕಂದರೆ ಬ್ಯಾನ್ ಮಾಡಿದ್ದಾರೆ ಕಲರ್ನ. ಕರ ಕಲರ್ ಇಲ್ಲದೆ ಇದ್ದರೆ ಗೋಬಿ ತಿನ್ನೋಕ್ಕೆ ಇಷ್ಟ ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ. ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು.
ಎಷ್ಟು ನಿಧಾನಕ್ಕೆ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ. ಪೂರ್ತಿ ಎಲ್ಲದಕ್ಕೂ ತಾಗಬೇಕು ಹಿಟ್ಟು, ಎಲ್ಲದಕ್ಕೂ ಕಚ್ಕೋಬೇಕು, ಆ ಥರ ಮಾಡಬೇಕು. ನೋಡಿ, ಈ ಥರ ಕೈಯಲ್ಲಿ ಮಾಡಿದ್ರೇ ಬೆಟರ್ ಅನಿಸುತ್ತೆ. ಇದನ್ನು ಸ್ವಲ್ಪ ಹೊತ್ತು ಬಿಟ್ಬಿಡಿ, ಆದರೆ ಸ್ವಲ್ಪ ಅದು ಇಂಗ್ಲಿ ಹಿಟ್ಟೆಲ್ಲ ಇದು ಅನ್ ಕಚ್ಕೊಳ್ಳಿ ಗೋಬಿಗೆ. ಒಂದು ಎರಡು ನಿಮಿಷ, ಎರಡರಿಂದ ಮೂರು ನಿಮಿಷ ಬಿಟ್ಟರೆ ಸಾಕು. ಅಷ್ಟೊತ್ತಿಗೆ ಎಣ್ಣೆ ಬಿಸಿಗೆ ಇಟ್ಕೊಂಬಿಡೋಣ. ನೋಡಿ, ಇಲ್ಲಿ ನಾನು ಎಣ್ಣೆ ಬಿಸಿಗೆ ಇಟ್ಟಿದ್ದೀನಿ ಆಲ್ರೆಡಿ, ಅದು ಬಾಯ್ಲ್ ಆಗಿದೆ, ಹೀಟ್ ಆಗಿದೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹೀಟ್ ಮಾಡಿ ನೋಡಿ, ಹಾಕಿದ ತಕ್ಷಣ ಈ ಥರ ಬಬಲ್ಸ್ ಬರಬೇಕು, ಆ ಥರ. ಆಮೇಲೆ ಒಂದು ನೆನಪಿರಲಿ, ಇವನ್ನ ಹಾಕುವಾಗ ಮೀಡಿಯಮ್ ಫ್ಲೇಮಲ್ಲಿರಲಿ, ಎಣ್ಣೆ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಆಗಿರಲಿ, ತುಂಬ ಹೈಯಲ್ಲಿ ಇಟ್ಕೊಳ್ಳೋದು ಬೇಡ. ಹೈಯಲ್ಲಿ ಇಟ್ಕೊಂಡು ಕಾಯಿಸ್ಕೊಳ್ಳಿ. ಕಾಯಿಸ್ಕೊಂಡಾದಮೇಲೆ ಈ ಥರ ಮೀಡಿಯಮಲ್ಲಿ ಇಟ್ಕೊಂಡು ಈ ಥರ ತಿರುಗಿಸಿ ತಿರುಗಿಸಿ ನಿಧಾನಕ್ಕೆ, ತಿರುಗಿಸುವಾಗಲೂ ಅಷ್ಟೇ ನಿಧಾನಕ್ಕೆ ನಿಧಾನಾಗಿ ತಿರುಗಿಸ್ಬೇಕು. ಫುಲ್ಲು ಕ್ರಿಸ್ಪಿ ಆಗಬೇಕು. ಇವಾಗ ಕೆಲವೊಬ್ಬರು, ನಾನು ಸುಮಾರು ಗೋಬಿ ಮಂಚೂರಿ ಮಾಡಿರೋ ವಿಡಿಯೋ ನೋಡಿದ್ದೀನಿ, ಅದರಲ್ಲಿ ಎರಡೆರಡು ಸತಿ ಫ್ರೈ ಮಾಡಿದ್ದಾರೆ ಗೋಬಿನ. ಅದರಲ್ಲಿ ಇನ್ನೇನು ಉಳಿಯಲ್ಲ ಎರಡು ಸತಿ ಫ್ರೈ ಮಾಡಿದ್ರೆ. ಒಂದೇ ಸತಿನೇ ಕ್ರಿಸ್ಪಿಯಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದೇ ಸತಿನೇ ಕ್ರಿಸ್ಪಿಯಾಗಿ ಮಾಡಿದ್ರೆ ಕಲರು ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಎರಡು ಸತಿ ಫ್ರೈ ಮಾಡಿಬಿಟ್ರೆ ಅದರಲ್ಲಿ ಯಾವುದೇ ಟೇಸ್ಟು ಉಳಿಯಲ್ಲ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಕಲರ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ ನಾನು, just Kashmiri chilli powder, hot chilli powder ಮಾತ್ರ ಹಾಕಿರೋದು. ಮೇನ್ ಚಿಲ್ಲಿ ಪೌಡರಲ್ಲೇ ಇರೋದು ಕಲರು, ಅದನ್ನ ನೋಡ್ಕೊಂಡು ಹಾಕ್ಕೊಂಡ್ರೆ ಸಾಕು. ಯಾವುದೇ ರೀತಿ ಕಲರ್ ಆಗಲಿ ಯಾವುದು ಬೇಡ. ನೋಡಿ, ಇಷ್ಟು ಚೆನ್ನಾಗಿ ಇದನ್ನು ಒಂದು ಬೇರೆ ಒಂದು ಪಾತ್ರೆಗೆ ತಗೊಂಬಿಡೋಣ, ತೆಗೆದು ಬಿಡೋಣ, ಇದನ್ನು ತೆಗೆದಿಡೋಣ. ಆಮೇಲೆ ನೆಕ್ಸ್ಟು ಇನ್ನೂ ಸ್ವಲ್ಪ ಫ್ರೈ, ಇಷ್ಟಿಷ್ಟೇ ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಒಂದೇ ಸತಿ ಹಾಕ್ಬಿಟ್ರೆ ಚೆನ್ನಾಗಿ ಫ್ರೈ ಆಗಲ್ಲ. ನೋಡಿ, ಇವಾಗ ನಾನು ಹಾಕ್ತಾಯಿದ್ದೀನಿ. ಇದನ್ನು ಇಷ್ಟಿಷ್ಟೇ ಫ್ರೈ ಮಾಡಿಕೊಂಡ್ರೆ, ಆದರೆ ಹಾಕುವಾಗ ಒಂದೊಂದೇ ಒಂದೊಂದೇ ಸ್ವಲ್ಪ ಬಿಡಿ ಬಿಡಿ ಮಾಡಿ ಹಾಕಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಕಚ್ಕೊಂಡ್ಬಿಟ್ರೆ ಹಿಟ್ಟು ಹಸಿ ಹಸಿ ಇರುತ್ತೆ, ಆಮೇಲೆ ಅದು ಇಲ್ಲಾಂದರೆ ಕಿತ್ಕೊಂಬರುತ್ತೆ, ಗೋಬಿ ಕಾಣುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಮಾಡಿಕೊಂಡು ಅಷ್ಟಷ್ಟೇ ಆ ಕಡಾಯಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟು ಅಷ್ಟಷ್ಟೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಎಷ್ಟಾಗುತ್ತೋ ಎಲ್ಲನೂ ಇದೇ ಥರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡಿಕೊಂಡು ಅದೊಂದು ಪಾತ್ರೆಗೆ ನಾನು ತೆಗ್ದಿದ್ದೀನಲ್ಲ, ಅದನ್ನು ತೆಗೆದು ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಕು. ಅದನ್ನು ಅದು ಪೂರ್ತಿ ತಣ್ಣಗಾಗಬೇಕು. ಈ ಫ್ರೈ ಆಗಿರೋ ಗೋಬಿ ಬಿಸಿ ಇರಬಾರ್ದು, ಫುಲ್ ತಣ್ಣಗಾಗಬೇಕು. ತಣ್ಣಗಾಗೋವರೆಗೂ ಸೈಡ್ ಇಟ್ಬಿಡೋಣ. ಅದನ್ನ ಇಟ್ಬಿಟ್ಟು ಅದಕ್ಕೆ ಮಸಾಲೆ ನಾವು ರೆಡಿ ಮಾಡ್ಕೊಳ್ಳೋಣ. ಹೇಗಂತ ತೋರಿಸ್ತೀನಿ. ಇವಾಗ ನಾನು ಫ್ರೈ ಮಾಡಿರೋ ಎಣ್ಣೆನೇ ತೊಗೊಂಡಿದ್ದೀನಿ, ನಾನು ಬೇರೆ ಎಣ್ಣೆ ತೊಗೊಂಡಿಲ್ಲ. ಅದನ್ನೇ ಒಂದು ದೊಡ್ಡ ಸ್ಪೂನಲ್ಲಿ ಚಮಚದಲ್ಲಿ ಒಂದು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ತುಂಬ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫೈನಾಗಿ. ಅಷ್ಟೇ ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ, ಪೂರ್ತಿ ಒಂದು ಬೆಳ್ಳುಳ್ಳಿ ತೊಗೊಂಡ್ರೂ ಓಕೆ, ಅಳತೆ ಮೇಲೆ ಬರುತ್ತೆ. ಎಣ್ಣೆ ಬಿಸಿ ಆದಮೇಲೆ ಫಸ್ಟಿಗೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಅದಕ್ಕೆ ಬೆಳ್ಳುಳ್ಳಿ ಘಮನೇ ಚೆನ್ನಾಗಿ ಟೇಸ್ಟ್ ಕೊಡೋದು.
ಸೂಪರಾಗಿ ಬರುತ್ತೆ ಟೇಸ್ಟು. ಸ್ವಲ್ಪ ಫ್ರೈ ಆಗಲಿದು, ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಫುಲ್ ರೆಡ್ ಆಗೋದು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆಗ್ತಿರಂಗೆ ಕಟ್ ಮಾಡಿಟ್ಕೊಂಡ್ರೆ ಈರುಳ್ಳಿನೂ ಹಾಕ್ಬಿಡೋಣ. ಅದು ಚೆನ್ನಾಗಿ ಫ್ರೈ ಆಗಲಿ, ಫುಲ್ ರೆಡ್ ಆಗೋದೇನು ಬೇಕಿಲ್ಲ, ಸಾಫ್ಟ್ ಆಗಬೇಕಷ್ಟೆ, ಮೀಡಿಯಮ್ ಆಗಿ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಇವಾಗ ನಿಮಗೆ ಗೋಬಿ ಎಷ್ಟು ತಣ್ಣಗಾಗಿದೆ ಅಂತ ತೋರಿಸ್ತೀನಿ ನಾನು. ಇದು ಫ್ರೈ ಆಗೋವರೆಗೂ ಇದನ್ನು ಫ್ರೈ ಮಾಡೋಕ್ಕೆ ಬಿಟ್ಬಿಟ್ಟು ನೋಡಿ ಈ ಥರ. ಅದ್ರ ಜೊತೆಗೇ ನಾವು ಸಾಫ್ಟಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ನಾನು ಫ್ರೈ ಮಾಡಿಟ್ಟಿದ್ದ ಗೋಬಿ ಎಷ್ಟು ತಣ್ಣಗಾಗಿದೆಯಲ್ಲ, ಆಮೇಲೆ ಅಷ್ಟೇ ಕ್ರಿಸ್ಪಿಯಾಗಿದೆ. ತಿನ್ನೋವಾಗಲೂ ಹಿಂಗೆ ಕ್ರಿಸ್ಪಿಯಾಗಿರುತ್ತೆ. ಅದಕ್ಕೆ ತಣ್ಣಗೆ ಮಾಡಿ ಹಾಕಬೇಕು. ಕೂಲ್ ಆದಮೇಲೆ ಅದನ್ನು ನಾವು ಮಸಾಲೆಗೆ ಮಿಕ್ಸ್ ಮಾಡಿದ್ರೆ ಕ್ರಿಸ್ಪಿಯಾಗಿ ಇರುತ್ತೆ ಗೋಬಿ. ನೋಡಿ ಎಣ್ಣೆನೂ ಜಾಸ್ತಿ ಹಿಡಿತಾ ಇಲ್ಲ, ನಾನು ಸನ್ಫ್ಲವರ್ ಆಯಿಲ್ ಯೂಸ್ ಮಾಡಿದ್ದೀನಿ. ನೋಡಿ ಇಷ್ಟು ಬೆಂದರೆ ಸಾಕು, ಈರುಳ್ಳಿ ಇಷ್ಟು ಫ್ರೈ ಆದರೆ ಸಾಕು. ಇದ್ರ ಮೇಲೆ ರೆಡ್ಗಾಗೋ ಅವಶ್ಯಕತೆ ಏನಿಲ್ಲ, ನೀನು ಜಾಸ್ತಿ ರೋಸ್ಟ್ ಆಗಬೇಕನ್ನೋ ನೆಸೆಸಿಟಿನೂ ಇಲ್ಲ. ಇದಕ್ಕೆ ಇವಾಗ ನಾನು ಮಸಾಲೆನ ಹಾಕ್ತಾಯಿದ್ದೀನಿ. ಮಸಾಲೆ ಅಂದರೆ ಬೇರೆ ಯಾವುದು ಗರಂ ಮಸಾಲ ಅದು ಇದು ಎಂಥದ್ದು ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಿಟ್ಟು ಕಲಸೋವಾಗ ಹಾಕಿದ್ದೀರ, ಸ್ವಲ್ಪ ನೋಡ್ಕೊಂಡು ಹಾಕಿ. ಆಮೇಲೆ ಇದ್ರ ಜೊತೆಗೇ ಒಂದು ಸ್ವಲ್ಪ ಸೋಯಾ ಸಾಸು ಅವೆಲ್ಲ ಸಾಸಸ್ ಹಾಕಲೇಬೇಕು, ಹಾಕದೇ ಇದ್ದರೆ ಟೇಸ್ಟ್ ಬರಲ್ಲ. ಬೇರೆ ಯಾವುದೇ ರೀತಿ ಆ ಚಾಟ್ ಮಸಾಲ, ಆ ಮಸಾಲ, ಈ ಮಸಾಲ ಯಾವುದು ಹಾಕಿಲ್ಲ. ನೋಡಿ ಸೋಯಾ ಸಾಸ್ ಹಾಕ್ತಾಯಿದ್ದೀನಿ ನಾನು, ಒಂದು ಎರಡರಿಂದ ಎರಡು ಸ್ಪೂನ್ ಸಾಕು, ಒಂದರಿಂದ ಎರಡು ಸ್ಪೂನು. ಜಾಸ್ತಿ ಆದರೆ ಅಷ್ಟು ಇದಾಗಲ್ಲ. ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಸಾಸಸ್ಸು ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಡಿ, ಒಂದೊಂದೇ ಹಾಕಿ ಹಾಕಿ ಅಷ್ಟಷ್ಟೇ ಮಿಕ್ಸ್ ಮಾಡ್ಕೊಂಬಿಡಿ. ಇಲ್ಲದೇ ಇದ್ದರೆ ಸೀದು ಹೋಗ್ಬಿಡುತ್ತೆ, ಸ್ಮೆಲ್ಲು ಟೇಸ್ಟ್ ಚೆನ್ನಾಗಿ ಬರಲ್ಲ, ಅದು ರುಚಿಗೆ ಚೆನ್ನಾಗಿ ರುಚಿನೂ ಕೊಡಲ್ಲ. ಚಿಲ್ಲಿ ಪೌಡರ್ ಹಾಕಿದ್ದೀವಿ ನಾವು ಆಲ್ರೆಡಿ, ಇದು ಟೇಸ್ಟಿಗೋಸ್ಕರ ರೆಡ್ ಚಿಲ್ಲಿ ಸಾಸ್ ಅದು ಒಂದು ಟೀ ಸ್ಪೂನ್ ಹಾಕಿದ್ರೆ ಸಾಕು, ಒಂದರಿಂದ ಎರಡು ಟೀ ಸ್ಪೂನ್ ಹಾಕಿದ್ರೆ ಸಾಕು ಅದನ್ನು. ಯಾಕಂದರೆ ಇವಾಗ ಆಲ್ರೆಡಿ ಖಾರ ಹಾಕಿದ್ದೀವಿ ನಾವು, ತುಂಬ ಖಾರ ಆದರೆ ಮಕ್ಕಳಿಗೆ ತಿನ್ನೋಕ್ಕಾಗಲ್ಲ. ನೀವು ಇಲ್ಲಿ ಗ್ರೀನ್ ಚಿಲ್ಲಿನ ಸಾಸ್ ಆದರೂ ಹಾಕ್ಕೋಬೋದು, ಕಟ್ ಮಾಡಾದರೂ ಹಾಕ್ಕೋಬೋದು. ನಾನು ಎರಡೂ ಹಾಕಿಲ್ಲ, ಬರೀ ರೆಡ್ ಚಿಲ್ಲಿ ಸಾಸ್ ಮಾತ್ರ ಹಾಕಿದ್ದೀನಿ. ಯಾಕಂದರೆ ನಾನು ಹಿಟ್ಟು ಕಲಸೋವಾಗಲೇ ಖಾರ ಜಾಸ್ತಿ ಹಾಕಿದ್ದೀನಿ, ಅದಕ್ಕೋಸ್ಕರ. ನೀವು ಗ್ರೀನ್ ಚಿಲ್ಲಿ ಬೇಕಾದ್ರೆ ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಇನ್ನೊಂದೇನೆಂದರೆ ನಾನು ಕೆಚಪ್ನ ಸ್ವೀಟ್ ಆ್ಯಂಡ್ ಸ್ಪೈಸಿ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಇಲ್ಲಿ ಖಾರ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ ನಾನು. ಯಾಕಂದರೆ ಕೆಚಪಲ್ಲೂ ಸ್ಪೈಸಿ ಕಂಟೆಂಟ್ ಇರೋದ್ರಿಂದ. ನೋಡಿ ಅದರೊಂದು ನಾಲ್ಕೈದು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಎಲ್ಲನೂ ಅಷ್ಟಷ್ಟೇ ಅಷ್ಟಷ್ಟೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ, ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಸೀದು ಹೋಗಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದೊಂದು ಸ್ವಲ್ಪ ಕುಕ್ ಆಗಲಿ ಒಂದೆರಡು ನಿಮಿಷ, ಇದು ಒಂಚೂರು ತಣ್ಣಗಾಗಲಿ. ಇದು ತುಂಬ ಬಿಸಿ ಬಿಸಿ, ಇದು ಬಿಸಿ ಇರುವಾಗಲೂ ಅವ್ನು ಗೋಬಿ ಹಾಕಬಾರ್ದು, ಒಂಚೂರು ಮೀಡಿಯಮ್ ಹೀಟಲ್ಲಿ ಇರಬೇಕು. ಆವಾಗ ಆ ಗೋಬಿನ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಅಂದರೆ ಕ್ರಿಸ್ಪಿಯಾಗಿ ನಮಗೆ ಗೋಬಿ ಸಿಗುತ್ತೆ ತಿನ್ನೋಕ್ಕೆ.
ಟೇಸ್ಟು ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಸೀದು ಹೋಗಿರೋದಾಗಲಿ, ಜಾಸ್ತಿ ಕುಕ್ ಆಗಿರೋದಾಗಲಿ ಆ ಥರ ಏನಿರಲ್ಲ. ಇವಾಗ ಇದು ಸ್ವಲ್ಪ ತಣ್ಣಗಾಗಿದೆ ನೋಡಿ. ನಾನು ಫ್ರೈಡ್ ಗೋಬಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ಅಷ್ಟೇ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡು ನಾವು ಒಂದು ಸರ್ವಿಂಗ್ ಬೌಲ್ಗೆ, ನೋಡಿ ಇವಾಗೆಲ್ಲ ಮಿಕ್ಸ್ ಆಗಿದೆ, ಒಂದು ಪ್ಲೇಟ್ಗೆ ಸರ್ವ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ. ಅಂಗಡೀಲಿ ಇರೋದಕ್ಕಿಂತ ಸೂಪರಾಗಿ ಎರಡು ಪಟ್ಟು ಸೂಪರಾಗಿದೆ. ಟೇಸ್ಟು ಅಷ್ಟೇ ಚೆನ್ನಾಗಿದೆ. ಒಂದು ಸತಿ ಟ್ರೈ ಮಾಡಿ. ಹೊಸ ವರ್ಷಕ್ಕೆ ಪಾರ್ಟಿಗಳು ಮಾಡ್ತೀರಾ, ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೇಲೇ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಮತ್ತೊಂದು ಸತಿ ಎಲ್ರಿಗೂ ಹೊಸ ವರ್ಷ ಶುಭಾಶಯಗಳು. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬಾಯ್, thank you.